ನಿಜವಾದ ಮಹಾಭಾರತದ ಯುದ್ಧ ನಡೆದದ್ದು ಅರ್ಜುನ ಮತ್ತು ಕೃಷ್ಣರ ನಡುವೆ. ಈ ಯುದ್ಧದಲ್ಲಿ ಎಲ್ಲೂ ಹಿಂಸಾಚಾರ ನಡೆದಿಲ್ಲ. ಯಾಕಂದ್ರೆ ವಾಸ್ತವದಲ್ಲಿ ಅರ್ಜುನನ ಒಳಿತು ಇರೋದೇ ಆತನ ಸೋಲಿನಲ್ಲಿ.
ಆಚಾರ್ಯಜಿ, ನಾನು ದಿನನಿತ್ಯದ ಕೆಲಸಗಳಲ್ಲಿ ನಾನೊಬ್ಬ ವಿದ್ಯಾರ್ಥಿಯಾಗಿ ನೋಡಿದಾಗ ಓದ್ತಾ ಇರಬೇಕಾದ್ರೆ ಒಂದು ವಿಚಿತ್ರವಾದ ಯೋಚನೆಗಳ ಪ್ರವಾಹ ನನ್ನನ್ನು ಎಳೆಯುತ್ತಿರತ್ತೆ. ಏನಂದ್ರೆ ಒಂದು ರೀತಿಯ ವಿಚಿತ್ರವಾದ ಅಮಲಿನಂತೆ ಆಗ್ತಿರತ್ತೆ. ಇದನ್ನ ನೀವು ಡೇ ಡ್ರೀಮಿಂಗ್ ಅಥವಾ ಓವರ್ ಥಿಂಕಿಂಗ್ ಅಂತ ಕೂಡ ಕರೆಯಬಹುದು. ಇಂತಹ ಸ್ಥಿತಿಯಿಂದ ಹೇಗೆ ತಪ್ಪಿಸಿಕೊಳ್ಳಬೇಕು? ನಾವು ನಮ್ಮ ಕೆಲಸದತ್ತ ಇನ್ನೂ ಹೆಚ್ಚು ಏಕಾಗ್ರತೆಯಿಂದ ಮತ್ತು ಗಮನ ಕೊಟ್ಟು ಹೇಗೆ ಕೆಲಸ ಮಾಡಬಹುದು?
ನೋಡಿ, ಇದರಲ್ಲಿ ಎರಡು ವಿಷಯಗಳು ಇರಬಹುದು. ಒಂದು ಮಾರ್ಗ, ನಾನು ಕೃಷ್ಣನ ಭಾಷೆಯಲ್ಲಿ ಹೇಳಬೇಕಂದ್ರೆ ಒಂದು ಯೋಗ ಮಾರ್ಗ, ಮತ್ತೊಂದು ಸನ್ಯಾಸ ಮಾರ್ಗ. ಸನ್ಯಾಸದ ಮಾರ್ಗ ಹೇಳತ್ತೆ, ಈ ಕನಸು ಕಾಣುವಿಕೆ, ಯೋಚನೆಗಳ ಹರಿವು ನಡೀತಾ ಇರುತ್ತೆ, ಅದರ ಹತ್ತಿರ ಹೋಗಿ ಅದರ ವ್ಯರ್ಥತೆಯನ್ನು ನೋಡಿ ಅಂತ. ಇದು ನಿಮ್ಮ ಕೆಲಸ ಮತ್ತು ನಿಮ್ಮ ಮನಸ್ಸಿನಲ್ಲಿ ಆಲೋಚನೆಗಳ ಪ್ರವಾಹ ಹರಿತಾ ಇರುತ್ತೆ. ನೀವು ಮಧ್ಯದಲ್ಲಿ ಇದ್ದೀರಿ, ನೀವು ಒಂದು ಕಡೆ ಇದ್ದೀರಿ, ಈ ಕಡೆ ನಿಮ್ಮ ಕೆಲಸ ಇದೆ, ಮತ್ತೊಂದು ಕಡೆ ಆಲೋಚನೆಗಳ ಹರಿವು. ನೀವು ಮತ್ತೆ ಮತ್ತೆ ಯಾವ ದಿಕ್ಕಿಗೆ ಹೆಚ್ಚು ವಾಲ್ತಾ ಇದ್ದೀರಾ ಅನ್ನೋದನ್ನ ನೋಡಿ. ನಿಮ್ಮ ಆಲೋಚನೆಗಳ ಹರಿವಿನತ್ತ ಅಲ್ವಾ? ಅಂದರೆ ನಿಮ್ಮ ಕಲ್ಪನೆಗಳತ್ತ ಹೆಚ್ಚು ಒಲವು ತೋರ್ತಾ ಇದ್ದೀರಾ, ಕೆಲಸವನ್ನು ಬಿಟ್ಟು ಬಿಡ್ತಾ ಇದ್ದೀರಾ, ಹೌದಲ್ವಾ? ಇದೇ ಆಗ್ತಿದೆ ಅಲ್ವಾ? ಸನ್ಯಾಸ ಮಾರ್ಗ ಯಾವುದು ಗೊತ್ತಾ? ಯಾವಾಗ ಇತ್ತ ಕಡೆಗೆ ಬಾಗುತ್ತಿದ್ದೇವೆಯೋ ಕಲ್ಪನೆಗಳ ಕಡೆಗೆ, ಆಗ ಅವರು ತಮ್ಮ ಕಲ್ಪನೆಗಳ ತೀರಾ ಹತ್ತಿರವೇ ಹೋಗಿಬಿಡುತ್ತಾರೆ. ಪದೇ ಪದೇ ಆಗುವ ಕಿರಿಕಿರಿಯನ್ನು ಒಂದೇ ಬಾರಿ ಮುಗಿಸಿಬಿಡುತ್ತಾರೆ. ಈ ಕಲ್ಪನೆಗಳು ನಮ್ಮನ್ನು ಅಷ್ಟು ಕರೆಯುತ್ತಿವೆ ಅಂದ್ರೆ ನಾವು ಹೋಗಿಯೇ ಬಿಡುತ್ತೇವೆ ಅಲ್ವಾ? ಹೋಗಿಬಿಡುತ್ತಾರೆ. ಹೋಗಿ ಮತ್ತು ಚೆನ್ನಾಗಿ ಅವುಗಳ ತನಿಖೆ ಮಾಡಿ ಹೇಳಿ, ಈ ಕನಸುಗಳು ನನ್ನನ್ನು ಇಷ್ಟು ಕರೆಯುತ್ತಿವೆ, ನಾನು ಈ ಕನಸುಗಳ ಯಥಾರ್ಥತೆ ಏನು ಅಂತ ನೋಡುತ್ತೇನೆ. ಪದೇ ಪದೇ ಒಳಗಡೆ ನೆನಪು ಬರುತ್ತಿದೆ, ಅಲ್ಲಿ ಅಡುಗೆ ಮನೆಯಲ್ಲಿ ಬಹಳ ಒಳ್ಳೆಯ ಪದಾರ್ಥ ಇಟ್ಟಿದ್ದಾರೆ, ಕಲ್ಪನೆಯಲ್ಲಿ ಬರುತ್ತಿದೆ, ಏನು ರುಚಿಯೋ ಏನು ಸುಗಂಧವೋ, ನಾನು ಹೋಗಿ ಸವಿದೆ ಬಿಡುತ್ತೇನೆ ಅಡುಗೆ ಮನೆಯಲ್ಲಿ ಏನು ಇಟ್ಟಿದ್ದಾರೆಂದು. ಮುಗಿಸಿಬಿಡು. ಇದು ಸನ್ಯಾಸದ ದಾರಿ. ಈ ದಾರಿ ಹೇಳುತ್ತದೆ, ಯಾವ ವಸ್ತುವನ್ನು ಸವಿದು ಬಿಡುತ್ತೀಯೋ ಅದರಿಂದ ಮುಕ್ತನಾಗುತ್ತೀರಿ. ಯಾಕೆಂದ್ರೆ ಅದರಲ್ಲಿ ಏನೂ ಇರಲೇ ಇಲ್ಲ. ಸವಿಯುವ ಮೊದಲೇ ಮುಕ್ತರಾಗುತ್ತೀರಿ. ಹೋಗಿ ನೋಡುತ್ತೀರಿ ಮತ್ತು ಅಷ್ಟರಲ್ಲೇ ವಿರಕ್ತನಾಗ್ತೀರಿ. ಯಾಕೆಂದ್ರೆ ಆ ವಸ್ತು ಕಲ್ಪನೆಯಲ್ಲೇ ಚೆನ್ನಾಗಿ ಕಾಣಿಸುತ್ತವೆ. ಯಾವಾಗ ಎದುರಿಗೆ ಬರುತ್ತದೋ ಆಗ ಗೊತ್ತಾಗುತ್ತದೆ ಇದು ತೀರಾ ನಿಷ್ಪ್ರಯೋಜಕ ಎಂದು. ವಿರಕ್ತಿ ಉಂಟಾಗುತ್ತದೆ. ಇದು ಸನ್ಯಾಸದ ದಾರಿ. ಇದು ಹೇಳುತ್ತೆ, ಹೋಗಿ ಕಲ್ಪನೆಯನ್ನೇ ಚೆನ್ನಾಗಿ ಪರಿಶೀಲಿಸಿ ನೋಡಿ ಅಂತ. ಇನ್ನೊಂದು ಮಾರ್ಗ, ಅದು ಯೋಗ ಮಾರ್ಗ. ಅದು ಹೇಳುತ್ತೆ, ಮಗು, ನಿನ್ನ ಕೆಲಸವನ್ನು ನೀನು ಸರಿಯಾಗಿ ಆಯ್ದುಕೊಂಡಿದ್ರೆ ಅದರಲ್ಲಿ ಪ್ರೀತಿ ಇರುತ್ತದೆ ಅಲ್ವಾ? ಹಾಗಾದ್ರೆ ನಿನ್ನ ಕೆಲಸದತ್ತ ಇನ್ನೂ ಹತ್ತಿರ ಹೋಗು. ಸನ್ಯಾಸದ ಮಾರ್ಗ ಹೇಳತ್ತೆ, ಕಲ್ಪನೆಯ ಹತ್ತಿರ ಹೋಗು, ಅಲ್ಲಿಂದ ಮುಕ್ತವಾಗಬಹುದು. ಯಾವುದನ್ನ ನೀವು ಹತ್ತಿರದಿಂದ ನೋಡ್ತೀರೋ ಅದರಿಂದ ಮುಕ್ತರಾಗ್ತೀರಿ. ಯೋಗದ ಮಾರ್ಗ ಹೇಗಂದ್ರೆ, ನೀವು ಮಾಡುವ ಕೆಲಸ ನಿಮಗೆ ಇಷ್ಟವಾಗಬೇಕು. ಯಾಕಂದ್ರೆ ನಿಮಗೆ ಆ ಕೆಲಸದ ಮೇಲೆ ಪ್ರೀತಿ ಇದ್ರೆ ಕಲ್ಪನೆಗಳಿಗೆ ಜಾಗವೇ ಇರೋದಿಲ್ಲ. ಇದು ಪ್ರೀತಿಯ ದಾರಿ.
ಯೋಗ ಅಂದರೆ ಏಕತೆ, ಒಂದಾಗುವುದು. ನಾನು ಇಲ್ಲಿ ರಾಜಯೋಗ ಅಥವಾ ಅಷ್ಟಾಂಗ ಯೋಗದ ಬಗ್ಗೆ ಅಲ್ಲ ಹೇಳ್ತಾ ಇರೋದು. ನಾನು ಇಲ್ಲಿ ಒಂದಾಗುವಿಕೆ, ಮಿಲನದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆದ್ದರಿಂದ ಇದು ಯೋಗದ ದಾರಿ. ನೀವು ಅಂತಹ ಕೆಲಸವನ್ನೇ ಆಯ್ಕೆ ಮಾಡಿ. ಅದು ನಿಮ್ಮನ್ನು ಇಷ್ಟು ತೊಡಗಿಸಿ ಬಿಡುತ್ತೆ ಅನ್ನೋದು, ಅದರಲ್ಲಿ ಕಲ್ಪನೆಗಳಿಗೆ ಜಾಗವೇ ಇಲ್ಲ. ನೀವು ಒಂದು ಒಳ್ಳೆಯ ಸಿನಿಮಾ ನೋಡುತ್ತಿದ್ದೀರಾ, ಆ ಸಿನಿಮಾದಲ್ಲಿ ಮೈಮರೆತು ಹೋಗಿರ್ತೀರಾ ಅಥವಾ ಯೋಚನೆಗಳಲ್ಲಿ ಮುಳುಗಿರ್ತೀರೋ? ಯಾವುದರಲ್ಲಿ ಮುಳುಗಿರ್ತೀರಿ?
ಸಿನಿಮಾದಲ್ಲಿ.
ಸಿನಿಮಾದಲ್ಲಿ ತಾನೇ. ನೀವು ಪರೀಕ್ಷೆಯ ಪೇಪರ್ ಬರೆಯುತ್ತಿದ್ದೀರಿ ಮತ್ತು ಗಣಿತದ ಲೆಕ್ಕ ಬಿಡಿಸುತ್ತಿದ್ದೀರಿ. ಆಗ ನೀವು ಲೆಕ್ಕದಲ್ಲಿ ಮುಳುಗಿರುತ್ತೀರಾ ಅಥವಾ ಆಲೋಚನೆಗಳಲ್ಲ?
ಲೆಕ್ಕದಲ್ಲಿ.
ಲೆಕ್ಕದಲ್ಲಿ ಅಲ್ವಾ? ಹಾಗಾಗಿ ಕೆಲಸವನ್ನು ಎಷ್ಟು ಪ್ರಮುಖವಾಗಿ ಹಿಡಿದುಕೊಳ್ಳಿ ಎಂದರೆ ಕಲ್ಪನೆಗೆ ಜಾಗವೇ ಉಳಿಯಬಾರದು. ಇದು ಯೋಗದ ದಾರಿ. ನೀವು ಎರಡರಲ್ಲಿ ಯಾವುದಾದರೂ ದಾರಿಯನ್ನು ಆರಿಸಿಕೊಳ್ಳಿ. ಕಲ್ಪನೆ ಅತಿಯಾಗುತ್ತಿದ್ದರೆ ಆಗ ಹೇಳಿ, ಬಾ, ಹಾಗಾದರೆ ಕದ್ದು ಮುಚ್ಚಿ ನಮ್ಮನ್ನು ಏಕೆ ಕರೆಯುತ್ತೀಯ? ಆಸೆ ತೋರಿಸುತ್ತೀಯ? ಎದುರಿಗೆ ಬಂದು ಬಿಡು. ಏನನ್ನು ತೋರಿಸುತ್ತೀಯೋ ತೋರಿಸು. ಆದರೆ ಪರದೆಯ ಹಿಂದಿನಿಂದ ಧ್ವನಿ ನೀಡುತ್ತದೆ, ಬಾ ಬಾ ಬಾ, ಕರೆಯುತ್ತಿದ್ದೇನೆ, ಆಸೆ ತೋರಿಸುತ್ತಿದ್ದೇನೆ, ನನ್ನ ಹತ್ತಿರ ಬಾ, ನನ್ನ ಅಪ್ಪುಗೆಗೆ ಬಾ. ಆಗ ನೀವು ಹೇಳುತ್ತೀರಿ, ಪರದೆ ಸರಿಸು, ನೀನು ಎದುರಿಗೆ ಬಾ, ಹೇಳು. ಅಂತಹ ಆಕರ್ಷಕವಾದದ್ದು ನಿನ್ನ ಬಳಿ ಏನಿದೆ ಎಂದು ನಾವು ಎಲ್ಲವನ್ನೂ ಬಿಟ್ಟು ನಿನ್ನ ಕಡೆಗೆ ಬಂದು ಬಿಡಬೇಕು. ಏನು ನೀನು ಸತತವಾಗಿ ಹಿಂದಿನಿಂದ ಒಂದು ವಿಚಲನೆಯಾಗಿ ನಮ್ಮನ್ನು ಎಳೆಯುತ್ತಲೇ ಇದ್ದೀಯ, ಯಾವುದನ್ನು ನಮಗೆ ಗಮನವಿಟ್ಟು ಕೆಲಸ ಮಾಡಲು ಬಿಡುತ್ತಿಲ್ಲ. ಹಾಗಾಗಿ ಈಗ ಎಲ್ಲ ಕೆಲಸ ಬಿಟ್ಟು ನಿನ್ನ ಎದುರಿಗೆ ಬಂದಿದ್ದೇವೆ, ಹೇಳು ಹೇಳು, ನಿನ್ನ ಹತ್ತಿರ ಏನು ಪ್ರಸ್ತಾವವಿದೆ? ಪ್ರಸ್ತಾವನೆಯನ್ನು ಎದುರಿಗಿಡಿ. ನಾವು ತಪಾಸಣೆ ಮಾಡುತ್ತೇವೆ, ನೋಡೋಣ ನಿನ್ನ ಹತ್ತಿರ ಏನಿದೆ ಎಂದು. ದೂರವಿದ್ದು ಕೇವಲ ಭರವಸೆಗಳನ್ನು ಕೊಡ್ತೀಯಾ? ನನ್ನ ಬಳಿ ಬಂದರೆ ನಿನಗೆ ಇದನ್ನು ಕೊಡುತ್ತೇನೆ. ಹ್ಮ್, ಹಾಗಿದೆ ಹೀಗಿದೆ, ಇದೆಲ್ಲವೂ ಆಲೋಚನೆಗಳ ಹರಿವಿನಲ್ಲಿ ನಡೆಯುತ್ತದೆ. ಅದು ಸಿಗಬಹುದು, ಇದು ಸಿಗಬಹುದು. ಇದು ಬಹಳ ಸುಖದ ಹರಿವು, ಬಹಳ ಮಧುರವಾದ ಹರಿವು, ಬಹಳ ಮಜಾ ಇರುತ್ತದೆ, ಅನುಭವ ಸಿಗುತ್ತದೆ, ಅದು ಇದು ಸಿಗುತ್ತದೆ. ಸ್ವಲ್ಪ ನಿಲ್ಲು ಅಂತ ಹೇಳಿ. ಹಾಗಲ್ಲ. ಮಾತು ಪ್ರಾಮಾಣಿಕವಾಗಿರಬೇಕು. ಒಂದು ವೇಳೆ ನಿಜವಾಗಿಯೂ ನೀವು ನಮಗೆ ಯಾವುದಾದರೂ ವಸ್ತುವಿನ ಪ್ರಸ್ತಾವನೆ ಕೊಡುತ್ತಿದ್ದರೆ ಆಗ ನಾವು ಅದನ್ನು ಮೇಜಿನ ಮೇಲೆ ಇಟ್ಟು ಅದರ ತನಿಖೆ ಮಾಡುತ್ತೇವೆ. ಇದು ಸನ್ಯಾಸದ ದಾರಿ. ಸನ್ಯಾಸ ಅಂದರೆ ಬಿಟ್ಟು ಬಿಡುವುದಲ್ಲ. ಸನ್ಯಾಸದ ಅರ್ಥವೆಂದರೆ ಯಾರು ಕರೆಯುತ್ತಿದ್ದಾರೋ ಅವರ ಅನ್ವೇಷಣೆ ಮಾಡು, ಅದರ ತನಿಖೆ ಮಾಡು. ಇದು ಸನ್ಯಾಸದ ದಾರಿ. ಯೋಗದ ದಾರಿ ಏನಂದ್ರೆ ಕೆಲಸವನ್ನೇ ಅಷ್ಟು ಅದ್ಭುತವಾಗಿ ಆರಿಸಿಕೊಂಡಿರುವುದು. ಆ ಕೆಲಸವು ನಮ್ಮನ್ನು ಗೆದ್ದು ಬಿಟ್ಟಿದೆ. ಆ ಕೆಲಸಕ್ಕೆ ಹುಚ್ಚರಾಗಿ ಬಿಟ್ಟಿದ್ದೇವೆ. ಆ ಕೆಲಸದ ಹೊರತಾಗಿ ಜೀವನದಲ್ಲಿ ಬೇರೆ ಜಾಗವೇ ಉಳಿದಿಲ್ಲ. ಯಾವುದೋ ಒಂದು ವಿಷಯ ಅಷ್ಟು ಪ್ರಿಯವಾಗಿ ಬಿಟ್ಟಿದೆ. ಈಗ ಬೇರೆ ಯಾವುದರ ಮೇಲೂ ಮನಸ್ಸು ಹೋಗಲು ಸಾಧ್ಯವೇ ಇಲ್ಲ. ಇದು ಯೋಗದ ದಾರಿ.
ಹ್ಮ್ ನೀವು ಈ ದಾರಿಯನ್ನು ಹಿಡೀರಿ ಅಥವಾ ಆ ದಾರಿಯನ್ನು ಆಯ್ದುಕೊಳ್ಳಿ. ನೀವು ಇದನ್ನು ಮಾಡಬಹುದು, ಎರಡನ್ನೂ ಪರೀಕ್ಷಿಸಿ ನೋಡಿ. ಜೀವನದಲ್ಲಿ ಯಾವುದಾದರೂ ಬಹಳ ಒಳ್ಳೆಯ ಉನ್ನತವಾಗಿರುವುದನ್ನ ತನ್ನಿ ಮತ್ತು ಅದರ ಜೊತೆ ಜೊತೆಗೆ ಈ ಎಲ್ಲ ಡಿಸ್ಟ್ರಾಕ್ಷನ್ಸ್, ಈ ಕಾಮನೆಗಳಿಗೆ ಹೇಳಿ, ಹೌದು ಹೇಳು, ಏನು ಕೇಳು, ಏನು ಹೇಳು. ಈಗ ಉದಾಹರಣೆಗೆ ನಿಮಗೊಂದು ಆಸೆ ಹೇಳುತ್ತದೆ. ಒಂದು ಸಣ್ಣ ಉದಾಹರಣೆ, ನನ್ನ ಗೆಳೆಯ ಫ್ರಾನ್ಸ್ನಲ್ಲಿ ಸೆಟ್ಲ್ ಆಗಿದ್ದಾನೆ, ನಾನು ಕೂಡ ಫ್ರಾನ್ಸ್ಗೆ ಹೋಗುತ್ತೇನೆ ಮತ್ತು ಅಲ್ಲಿ ಸೆಟ್ಲ್ ಆಗುತ್ತೇನೆ ಮತ್ತು ಫ್ರಾನ್ಸ್ನಲ್ಲಿ ಇಷ್ಟೊಂದು ರೀತಿಯ ಸುಖಗಳಿವೆ ಮತ್ತು ಅಲ್ಲಿ ಎಂತಹ ಹವಾಮಾನ ಇರುತ್ತದೆ, ಎಂತಹ ಜನರಿದ್ದಾರೆ, ಎಂತಹ ಧನವಿದೆ, ದೌಲತ್ತಿದೆ ಮತ್ತು ಸುಂದರಿಯರಿದ್ದಾರೆ, ಮಜಾ ಬರುತ್ತದೆ, ವಾ ವಾ ವಾ. ಮತ್ತು ಇದು ಸತತವಾಗಿ ಒಳಗಡೆ ಕೊರಿತಾ ಇರುತ್ತೆ, ಫ್ರಾನ್ಸ್ಗೆ ಹೋಗುತ್ತೇನೆ, ಫ್ರಾನ್ಸ್ಗೆ ಹೋಗುತ್ತೇನೆ. ನೀನು ಒಂದು ಕೆಲಸ ಮಾಡು, ನಿನಗೆ ವೀಸಾ ಸಿಗಲು ಸಾಧ್ಯವಿದೆಯೇ ಇಲ್ಲವೇ ಎಂದು ತಿಳಿದುಕೋ. ಸುಮ್ಮನೆ ಕುಳಿತು ಕಲ್ಪನೆಯ ಪಲಾವ್ ಬೇಯಿಸುವುದಕ್ಕಿಂತ ಹೋಗಿ ತಿಳಿದುಕೊಂಡು ಬಾ ಮತ್ತು ಗೊತ್ತಾಗುತ್ತದೆ ನಿನಗಂತೂ ಫ್ರಾನ್ಸ್ ವೀಸಾ ಸಿಗಲು ಸಾಧ್ಯವೇ ಇಲ್ಲ ಎಂದು. ಆಟ ಮುಗಿಯಿತು. ಈಗ ಹೇಗೆ ಬರುತ್ತದೆ ಕಲ್ಪನೆ? ಕಲ್ಪನೆಯ ಬೇರೆ ಕತ್ತರಿಸಿ ಹೋಯಿತು. ನಿನಗೆ ವೀಸಾ ಸಿಗಲು ಸಾಧ್ಯವೇ ಇಲ್ಲ. ಉದಾಹರಣೆಗೆ ಹೇಳುತ್ತಿದ್ದೇನೆ. ಅಥವಾ ವೀಸಾ ಸಿಗಬಹುದು, ಆದರೆ ಹೋಗಲು ಇಷ್ಟಿಷ್ಟು ಲಕ್ಷ ರೂಪಾಯಿಗಳು ಬೇಕಾಗುತ್ತವೆ ಎಂದು ತಿಳಿಯುತ್ತದೆ. ಅಷ್ಟು ಲಕ್ಷ ರೂಪಾಯಿಗಳ ವ್ಯವಸ್ಥೆ ಏನೂ ಇಲ್ಲ. ಈಗ ಆ ಕಲ್ಪನೆ ಮುಗಿಯಿತು. ತಲೆಯಲ್ಲಿ ಯಾವುದೋ ಹುಡುಗಿಯ ವಿಚಾರ ಸುತ್ತುತ್ತಿರುತ್ತದೆ. ಅವಳು ಹಾಗಿದ್ದಾಳೆ ಹೀಗಿದ್ದಾಳೆ ಅಂತ. ಹೋಗು, ಒಂದು ದಿನ ಮಾತನಾಡಿಯೇ ಬಿಡು, ಕಪಾಳಕ್ಕೆ ಹೊಡೆಸಿಕೊಂಡು ವಾಪಸ್ ಬಾ, ಅಲ್ಲಿಗೆ ಎಲ್ಲ ವಿಚಾರಗಳು ಮುಗಿದಂತೆ. ಅಥವಾ ಅವಳು ಹೇಳುತ್ತಾಳೆ, I am already engaged, ಆಗಲು ವಿಚಾರ ಮುಗಿಯಿತು. ಅಥವಾ ಅವಳು ಹೇಳಿಬಿಟ್ಟರೆ, ಹೌದು ಹೌದು I love you too ಅಂದರೆ ಆಗಂತೂ ಜೀವನವೇ ಮುಗಿಯಿತು. ಏನೇ ಮಾಡುವುದಿದ್ದರೂ ಅದನ್ನು ಮಾಡಿಬಿಡು.
ಈ ನಡುವಿನ ಜಗ್ಗಾಟದಿಂದ ಯಾವುದೇ ಪ್ರಯೋಜನವಿಲ್ಲ ಅಲ್ವಾ?
ಅರ್ಥವಾಯಿತಾ? ಈ ನಡುವಿನ ಸ್ಥಿತಿ ಇದೆಯಲ್ಲ, ಇದು ತ್ರಿಶಂಕು ನರಕದಂತೆ ನೇತಾಡುವುದು. ಇದು ಮನುಷ್ಯನನ್ನು ಬದುಕಲು ಬಿಡುವುದಿಲ್ಲ. ಈ ಕಡೆ ಇರುವುದು ನಾನು ಹೇಳುತ್ತಿದ್ದೇನೆ, ಅದರಲ್ಲಿ ವೈಭವವಿರಲಿ, ಸೌಂದರ್ಯವಿರಲಿ, ಮಹತ್ವವಿರಲಿ, ಮತ್ತು ಆ ಕಡೆ ಇರುವುದು ಕಲ್ಪನೆಯ ಕಡೆಗೆ ನಾನು ಹೇಳುತ್ತಿದ್ದೇನೆ, ಅದರ ತನಿಖೆಯಾಗಲಿ. ಯಾವುದೇ ವಸ್ತುವನ್ನು ಸ್ವೀಕರಿಸುವ ಮೊದಲು ಅದನ್ನು ಪರೀಕ್ಷಿಸುತ್ತೇವೆ ಅಲ್ವಾ? ಹಾಗೆಯೇ ನಿಮ್ಮ ಕಲ್ಪನೆಗಳ ವಿಷಯಗಳನ್ನು ಸ್ವಲ್ಪ ಪರೀಕ್ಷಿಸಿಯೇ ಬಿಡಿ. ಹೆಚ್ಚಾಗಿ ಏನಾಗುತ್ತದೆಂದರೆ ಅವುಗಳನ್ನು ಪರೀಕ್ಷಿಸುವುದರಿಂದ ಅವುಗಳಿಂದ ಮುಕ್ತಿ ಸಿಗುತ್ತದೆ.
ಹಾಗಾದರೆ ಸರ್, ನೀವೇನು ಈ ಯೋಗದ ಮಾರ್ಗವನ್ನು ಸೂಚಿಸಿದಿರಲ್ಲ, ಇದರಲ್ಲಿ ನಿಮಗೆ ಕೆಲಸದ ಮೇಲೆ ಎಷ್ಟು ಪ್ರೇಮವಿದೆ ಅಂದ್ರೆ, ಅದೆಷ್ಟು ಎಕ್ಸಾಸ್ಟಿವ್ ಆಗಿದೆ ಅಂದ್ರೆ ಕಲ್ಪನೆಗೆ ಸಮಯವೇ ಇರಲ್ಲ. ಹಾಗಾದರೆ ಅದನ್ನ ಹೀಗೆ ಹೋಲಿಕೆ ಮಾಡಬಹುದಾ?
ಯಾವುದರ ಜೊತೆ?
ಒಬ್ಬ ಆಟಗಾರನಿಗೆ ಹೇಳಲಾಗತ್ತೆ ಏನಂದ್ರೆ, ಅವನು ಒಂದು ಹಂತ ತಲುಪಿದ ಮೇಲೆ ಅವನು ಮೈಮರೆತು.
ಖಂಡಿತ ಸರಿಯಾಗಿ ಹೇಳಿದ್ರಿ, ತುಂಬಾ ಒಳ್ಳೆಯದು, ಸರಿಯಾಗಿ ಹೇಳಿದ್ರಿ. ನೀವು ಯಾವುದಾದರೂ ಆಟ ಆಡ್ತೀರಾ?
ಸದ್ಯಕ್ಕೆ ಇಲ್ಲ, ಆದರೆ ನಿಮ್ಮನ್ನು ನೋಡಿದಾಗ ಹಾಗನಿಸುತ್ತಿದೆ.
ಯಾರು ಆಡುತ್ತಾರೋ, ಗಂಭೀರವಾಗಿ ಆಡುತ್ತಾರೋ ಅವರ ಜೊತೆ ಇದು ಆಗಾಗ ನಡೆಯುತ್ತದೆ. ಆಟದ ಮಧ್ಯದಲ್ಲಿ ಅವರಿಗೆ ಗೊತ್ತೇ ಆಗುವುದಿಲ್ಲ ಅವರು ಎಲ್ಲಿಗೆ ತಲುಪಿದರು ಎಂದು. ಚೆಂಡು ಬರುತ್ತಲೇ ಇರುತ್ತದೆ. ರಾಕೆಟ್ ಅಥವಾ ಬ್ಯಾಟ್ ಅಥವಾ ಏನೇ ಇರಲಿ, ಅದು ನಡೆಯುತ್ತಲೇ ಇರುತ್ತದೆ ಮತ್ತು ಆ ಸಮಯದಲ್ಲಿ ಅವರ ಪರ್ಫಾರ್ಮೆನ್ಸ್ ಬೇರೆಯದೇ ಮಟ್ಟಕ್ಕೆ ಹೋಗಿಬಿಡುತ್ತದೆ. ಅವರಿಗೆ ಆಮೇಲೆ ಗೊತ್ತಾಗುತ್ತದೆ, ಅರೆ, ನಾವು ಇಷ್ಟು ದೂರ ಕ್ರಮಿಸಿದ್ದೇವೆ. ಹಲವು ಬಾರಿ ಅಥ್ಲೀಟ್ಗಳ ಜೊತೆ ಆಗುತ್ತದೆ. ಮ್ಯಾರಥಾನ್ ಮುಂತಾದವುಗಳಲ್ಲಿ ಅವರಿಗೆ ಆಮೇಲೆ ಗೊತ್ತಾಗುತ್ತದೆ, ಅರೆ, ಇಷ್ಟು ದೂರ ಕ್ರಮಿಸಿದೆವು ಅಂತ. ಅಥವಾ ಯಾರಾದರೂ ಬ್ಯಾಟ್ಸ್ಮನ್ ಇದ್ದರೆ ಅವರಿಗೆ ಆಮೇಲೆ ಗೊತ್ತಾಗುತ್ತದೆ, ಅರೆ, ನಾವು ಶತಕದ ಹತ್ತಿರ ಬಂದಿದ್ದೇವೆ ಅಂತ. ಅದು ಝೋನ್ ಆಗಿರುತ್ತದೆ ಎಲ್ಲಿ ಮನುಷ್ಯ ಏಕನಿಷ್ಠನಾಗುತ್ತಾನೆ. ಏಕನಿಷ್ಠ ಅಂದರೆ ಒನ್ ಪಾಯಿಂಟ್. ಜೀವನದ ಆ ಸುಂದರ ಘಟನೆಗಳಲ್ಲಿ ಅದು ಒಂದು. ಅದನ್ನು ಕೇವಲ ಘಟನೆಯನ್ನಾಗಿ ಮಾಡಬೇಡಿ, ಅದನ್ನು ಜೀವನವನ್ನಾಗಿ ಮಾಡಿಕೊಳ್ಳಿ ಎಂದು ವಿವರಿಸಿದ್ದೇನೆ. ಪೂರ್ತಿ ಜೀವನವನ್ನೇ ಏಕನಿಷ್ಠ ಮಾಡಿಕೊಳ್ಳಿ, ಬಹಳ ಆನಂದವಿರುತ್ತದೆ.
ಮತ್ತು ಈ ಸನ್ಯಾಸದ ಬಗ್ಗೆ ನೀವು ಹೇಳಿದಿರಲ್ಲ, ಇದನ್ನು ನಾನು ನೀವು ಹಲವು ಬಾರಿ ವಿವರಿಸುವ ಆಮೆಯು ತನ್ನ ಚಿಪ್ಪಿನಿಂದ ಹೊರಬರುವಾಗಿನ ಉದಾಹರಣೆಯನ್ನು ಎಲ್ಲೋ ಒಂದು ಕಡೆ ಜೋಡಿಸಿ ನೋಡಬಹುದೇ?
ಏನಂದ್ರಿ? ಆಮೆಯ?
ಆಮೆಯ ಬಗ್ಗೆ ಹೇಳಿದೆ. ಯಾವ ಕಲ್ಪನೆಗಳನ್ನು ನೀವು ಏನಾದರೂ ಮಾಡಿ, ನಿರ್ಬಂಧಗಳನ್ನು ಅನುಸರಿಸಿ, ನಾನು ಓದ್ತಾ ಇದ್ದೀನಿ, ಹಾಗಾಗಿ ಎಲ್ಲಿಗೂ ಹೊರಗೆ ಹೋಗಬಾರದು, ಈ ಥರದ ರೆಸ್ಟ್ರಿಕ್ಷನ್ ಹಾಕೊಂಡ್ರೆ ಹೇಗೆ? ಪದೇ ಪದೇ ಅದೇ ವಿಚಾರಗಳು ಸುಳಿತಾ ಇದ್ರೆ ಅವುಗಳಿಗೆ ನಿರ್ಬಂಧ ಹಾಕಬಹುದಲ್ವೇ?
ಹೌದು, ಆದ್ರೆ ನೋಡಿ, ನಿರ್ಬಂಧಗಳ ಮಾರ್ಗವು ಐತಿಹಾಸಿಕವಾಗಿ ತುಂಬಾ ಯಶಸ್ವಿಯಾಗಿಲ್ಲ. ಯಾಕೆಂದರೆ ಅದು ಪ್ರಕೃತಿಯ ನಿಯಮಕ್ಕೆ ವಿರುದ್ಧವಾಗಿದೆ. ಪ್ರಕೃತಿಯ ನಿಯಮವೇನೆಂದರೆ ಮನುಷ್ಯನಿಗೆ ನಿರ್ಬಂಧಗಳನ್ನು ಹಾಕಿದರೆ ಅವನು ಪ್ರಕೃತಿಯ ಕಡೆಗೆ ಇನ್ನೂ ಜೋರಾಗಿ ಓಡುತ್ತಾನೆ. ಹಾಗಾಗಿ ಅದಕ್ಕಿಂತ ಉತ್ತಮವಾದುದು ಏನೆಂದರೆ ಯಾವ ವಸ್ತು ಆಸೆ ಹುಟ್ಟಿಸುತ್ತಿದೆಯೋ ಅದರ ಸ್ವಲ್ಪ ತನಿಖೆ ಮಾಡಿಕೊಳ್ಳಬೇಕು. ಆದರೆ ಕೇಳು, ಕೇಳು, ಜಾಗರೂಕನಾಗಿರು. ನಾನು ತನಿಖೆ ಮಾಡಲು ಹೇಳಿದ್ದೇನೆ, ಅನುಭವಿಸಲು ಹೇಳಿಲ್ಲ. ತನಿಖೆಯ ಹೆಸರಿನಲ್ಲಿ ಅಲ್ಲಿ ಹೋಗಿ ಲೀನವಾಗಿ ಬಿಡಬೇಡಿ. ಸರ್ತಾನೆ ಹೇಳಿದ್ದು ಹೋಗಿ ತನಿಖೆ ಮಾಡುವಂತ, ಹೋಗಿ ಅದರಲ್ಲಿ ಪೂರ್ತಿ ಕೆಸರಿನಲ್ಲಿ ಮುಳುಗಿಬಿಟ್ರೆ. ಇದನ್ನು ನಾನು ಹೇಳಿಲ್ಲ. ಕೆಸರನ್ನು ತಪಾಸಣೆ ಮಾಡುವುದು ಬೇರೆ, ಕೆಸರಿನಲ್ಲಿ ಹೊರಳಾಡುವುದು ಬೇರೆ ಅಲ್ವಾ? ಹಾಗಾಗಿ ಕೆಸರಿನ ಹತ್ತಿರ ಹೋಗು, ಸ್ವಲ್ಪ ಸ್ಯಾಂಪಲ್ ತಗೋ, ಅದರ ತಪಾಸಣೆ ಮಾಡು, ಇದೆಲ್ಲ ಸರಿ. ಆದರೆ ಅದರಲ್ಲಿ ಹೊರಳಾಡಲು ಹೋಗಬೇಡ.
ಸರ್, ಯಾವ ಹಂತದಲ್ಲಿ ತಿಳಿಯುತ್ತದೆ ಈಗ ಪರಿಪಕ್ವತೆ ಬಂದಿದೆ ಮತ್ತು ನಾನು ಆ ಸ್ಯಾಂಪಲ್ ಸರಿಯಾದ ಅನಾಲಿಸಿಸ್ ಮಾಡಬಲ್ಲೆ ಎಂದು?
ಅದರ ಹತ್ತಿರ ಹೋಗುತ್ತಿರುವಾಗ ಸತತವಾಗಿ ಪ್ರಶ್ನೆ ಕೇಳುತ್ತಲೇ ಇರು. ಇನ್ನೂ ಎಚ್ಚರವಿದೆಯೇ ಅಲ್ವಾ? ಯಾವ ಹಂತದಲ್ಲಿ ಅನಿಸುತ್ತದೋ ಮುಂದೆ ಹೋದರೆ ಪ್ರಜ್ಞೆ ಕಳೆದುಕೊಳ್ಳುತ್ತೇನೆ ಅಂತ, ಆ ಜಾಗದಲ್ಲಿ ನಿಲ್ಲು. ಈಗ ಇನ್ನು ಮುಂದೆ ಬರೆಯಬೇಕಿದೆ, ನನ್ನ ಪರಿಪಕ್ವತೆಯ ಸಮಯ ಇನ್ನೂ ಬಂದಿಲ್ಲ ಅಂತ ತಿಳಿ. ಎಷ್ಟು ಮುಂದೆ ಹೋದರೆ ನಿನ್ನನ್ನು ನೀನು ಕಳೆದುಕೊಳ್ಳುವುದಿಲ್ಲವೋ ಅಷ್ಟೇ ಮುಂದೆ ಹೋಗು.
ಪ್ರಜ್ಞೆ ತನ್ನಲ್ಲಿ ಉಳಿದಿರಬೇಕು ಎಂಬುದು ಬಹಳ ಮುಖ್ಯ. ಇಲ್ಲದಿದ್ದರೆ ಪ್ರಯೋಗ ಏನು ಮಾಡುತ್ತೀಯ? ನೀನು ಅಲ್ಲಿಗೆ ಹೋಗಿರುವುದು ಪ್ರಯೋಗ ಮಾಡಲು. ಪ್ರಯೋಗ ಮಾಡುವವನೇ ಪ್ರಜ್ಞೆ ತಪ್ಪಿದ್ದರೆ ಆಗ ಪ್ರಯೋಗ ಎಲ್ಲಿಂದಾಗುತ್ತದೆ?